ಹಲೋ ಸ್ನೇಹಿತರೆ, ನನ್ನ ಹೆಸರು ಸ್ಮಿತಾ. ನಾನು ಶಿವಮೊಗ್ಗದ ಮಲವಗೊಪ್ಪ ನಿವಾಸಿ. ನನ್ನ ಕತೆ ತುಂಬಾ ನೋವಿನಿಂದ ಕೂಡಿದ್ದು ಅಷ್ಟೇ ಮಜವಾಗಿದೆ. ನನ್ನ ಕಥೆಯನ್ನು ತಿಳಿಯುವ ಮೊದಲು ನನ್ನ ಬಗ್ಗೆ ಸ್ವಲ್ಪ ಹೇಳುತ್ತೇನೆ. ನನಗೀಗ ಇಪ್ಪತ್ತಾರು ವರ್ಷ. ನಾನು ಐದು ವರ್ಷಗಳ ಹಿಂದೆ ಹೊಳಲ್ಕೆರೆಯಲ್ಲಿ ಒಬ್ಬನನ್ನು ಮದುವೆಯಾಗಿದ್ದೆ. ನನ್ನ ಗಂಡನ ಹೆಸರು ಸುಭಾಷ್. ಅವರಿಗೀಗ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬಹುದು. ನನ್ನ ಅತ್ತೆ, ಮಾವ, ನಾದಿನಿ, ನನ್ನ ಅತ್ತಿಗೆ ಮತ್ತು ಅವರ ಗಂಡ ಮನೆಯಲ್ಲಿ ಇರುತ್ತಿದ್ದರು. ಮದುವೆಗೂ ಮುನ್ನ ನಾನು ತುಂಬಾ ಹಾಟ್ ಮತ್ತು ಸೆಕ್ಸಿಯಾಗಿದ್ದೆ. ನನ್ನ ದಪ್ಪ ದಪ್ಪ ಕಪ್ಪಗಿನ ಕೂದಲು, ಸುಂದರವಾಗಿರುವ ಕೆಂಪು ಕೆನ್ನೆಗಳು, ದೊಡ್ಡದಾಗಿರುವ ಕಣ್ಣುಗಳು, ನನ್ನ ಸುಂದರವಾಗಿರುವ ನಡು ಮತ್ತು ನನ್ನ ಸುಂದರವಾಗಿರುವ ದೃಢವಾದ ದೇಹದ ಆಕಾರ ನೋಡುಗರ ಕಣ್ಣುಗಳನ್ನು ತಂಪಾಗುವಂತೆ ಮಾಡುತ್ತಿತ್ತು. ನನ್ನ ಸ್ತನಗಳು ಅದ್ಭುತವಾಗಿದ್ದವು. ಬ್ರಹ್ಮನು ನನ್ನ ದೇಹವನ್ನು ಮೈದಾ ಹಿಟ್ಟಿಗೆ ಅದ್ದಿ ಅದರ ಮೇಲೆ ತಿಳಿ ಕಂದು ಬಣ್ಣವನ್ನು ಬೆರೆಸಿ ಅದನ್ನು ನನ್ನ ದೇಹದ ಮೇಲೆ ಹುಯ್ಯಿದ ಹಾಗೆ ನನ್ನ ದೇಹದ ಬಣ್ಣ ಇತ್ತು. ನನಗೆ ಆಸೆಗಳು ಬಹಳ ಜಾಸ್ತಿ. ನಾನು ಬಹಳ ಸಲ ನನ್ನ ಮಾವನ ಮಕ್ಕಳಿಂದ ಮಾಡಿಸಿಕೊಂಡಿದ್ದೆ. ನನ್ನ ಮದುವೆಯ ನಂತರ ನನ್ನ ಗಂಡ ಮತ್ತು ನಾನು ನಿರಂತರವಾಗಿ ಆಟದಲ್ಲಿ ತಲ್ಲೀನರಾಗಿರುತ್ತಿದ್ದೆವು. ಹಾಗಾಗಿ ನಮ್ಮ ಬಳಿ ಒಂದು ವರ್ಷದ ಪುಟ್ಟ ಪಾಪು ಇತ್ತು. ಗಂಡು ಮಗುವಾದ ಕಾರಣ ನಮ್ಮ ಖರ್ಚು ಹೆಚ್ಚುತ್ತಾ ಹೋಯಿತು. ನನ್ನ ಗಂಡನಿಗೆ ನನ್ನ ಮೇಲೆ ಸಿಕ್ಕಾಪಟ್ಟೆ ಆಸೆ. ಹಾಗಾಗಿ ಅವನು ಬೇರೆ ಯಾವುದೇ ಕೆಲಸ ಮಾಡದೆ ದಿನವಿಡೀ ಮನೆಯಲ್ಲಿಯೇ ಇದ್ದು ಮನಸ್ಸಾದಾಗಲೆಲ್ಲ ನನಗೆ ಮಾಡುತ್ತಾ ಇರುತ್ತಿದ್ದ. ಒಂದು ದಿನ ನಾನು ನನ್ನ ಗಂಡನಿಗೆ ಹೇಳಿದೆ, ಡಾರ್ಲಿಂಗ್, ನೀವು ಸ್ವಲ್ಪ ಆಸೆಗಳನ್ನು ಕಂಟ್ರೋಲ್ ಮಾಡಿ. ನಮ್ಮ ಬಳಿ ಹಣವಿಲ್ಲ, ನಮಗೆ ಜೀವನದ ಖರ್ಚಿಗೆ ಹಣ ಬೇಕು, ಎಷ್ಟು ದಿನ ಅಂತ ಬೇರೆಯವರ ಬಳಿ ಕೈ ಚಾಚೋದು ಅಂದೆ. ಆಗ ನನ್ನ ಗಂಡ ನನಗೆ ಹೇಳಿದರು, ಹೌದು ಕಣೆ, ನಾನು ಶೀಘ್ರದಲ್ಲೇ ಒಂದು ಕೆಲಸ ಹುಡುಕುತ್ತೇನೆ ಅಂದರು. ಕೆಲವು ದಿನಗಳು ಕಳೆದವು. ನನ್ನ ಗಂಡ ಸುಭಾಷ್ ಭದ್ರಾವತಿಯ ಬಳಿ ಅಡಿಕೆ ಮಷೀನ್ ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಆದರೆ ಅವರಿಗೆ ಬಹಳ ಕಡಿಮೆ ಸಂಬಳ ಬರುತ್ತಿತ್ತು. ಅಲ್ಲಿ ಅವರು ಕೆಲವು ದಿನಗಳು ಆ ಕೆಲಸವನ್ನು ಮಾಡಿದರು. ಕ್ರಮೇಣ ಅದರ ಜೊತೆಗೆ ನನ್ನ ಮಗನೂ ಬೆಳೆಯುತ್ತಿದ್ದ. ಅವನ ವಿದ್ಯಾಭ್ಯಾಸದ ವೆಚ್ಚವೂ ಹೆಚ್ಚಾಗುತ್ತಿತ್ತು. ಇಲ್ಲಿಯವರೆಗೆ ನನ್ನ ಮೊದಲನೇ ಮಾವ ನಮ್ಮ ಎಲ್ಲಾ ಖರ್ಚನ್ನು ಭರಿಸಿದ್ದರು. ಆದರೆ ಎಷ್ಟು ದಿನ ಅಂತ ಅವರು ನಮಗೆ ಹಣವನ್ನು ಕೊಡುತ್ತಿರುತ್ತಾರೆ. ಆದರೆ ನನ್ನ ಎರಡನೇ ಮಾವನ ದೃಷ್ಟಿ ತುಂಬಾ ಕೆಟ್ಟದ್ದಾಗಿತ್ತು. ಅವರು ಮಹಿಳೆಯರನ್ನು ಕೇವಲ ಸೆಕ್ಸ್ನ ವಸ್ತುವಾಗಿ ಪರಿಗಣಿಸುತ್ತಿದ್ದರು. ಅವರು ತಮ್ಮ ಇಡೀ ಜೀವನದಲ್ಲಿ ಅದೆಷ್ಟೋ ಮಹಿಳೆಯರಿಗೆ ಸೆಕ್ಸ್ ಮಾಡಿದ್ದರು. ಅದನ್ನು ನಾನು ಹೇಗೆ ಹೇಳಲಿ? ನನ್ನ ಸೋದರ ಮಾವ ಕೂಡ ನನ್ನ ಮೇಲೆ ಬಹಳ ದಿನದಿಂದ ಕಣ್ಣಿಟ್ಟಿದ್ದರು. ಆದರೆ ಸುಭಾಷ್ ಯಾವಾಗಲೂ ಮನೆಯಲ್ಲಿಯೇ ಇರುತ್ತಿದ್ದರಿಂದ ನನ್ನನ್ನು ಸಂಭೋಗಿಸಲು ಅವರಿಗೆ ಅವಕಾಶ ಸಿಗುತ್ತಿರಲಿಲ್ಲ.
ಒಂದೇ ಮಾತಿನಲ್ಲಿ ನನ್ನ ಮಾವನ ಬಗ್ಗೆ ಹೇಳುವುದಾದರೆ, ಅವರು ಬಹಳ ಬುದ್ಧಿವಂತರಾಗಿದ್ದರು, ನೋಡಲು ತುಂಬಾ ಸ್ಮಾರ್ಟ್, ಹಾಗೂ ಅವರಿಗೆ ಯಾವುದೇ ಹಣದ ಕೊರತೆ ಇರಲಿಲ್ಲ. ಅವರ ಕೆಲಸವು ಬಹಳ ಚೆನ್ನಾಗಿ ಸಾಗುತ್ತಿತ್ತು. ಅವರು ಪ್ರತಿನಿತ್ಯ ಸಾಕಷ್ಟು ಹಣವನ್ನು ಗಳಿಸುತ್ತಿದ್ದರು. ಕೆಲವು ದಿನಗಳ ನಂತರ ನನ್ನ ಮೊದಲನೆಯ ಮಾವ ತೀರಿಕೊಂಡರು. ಅವರ ಮರಣದ ನಂತರ ನಮ್ಮ ಖರ್ಚುಗಳು ಹೇಗೋ ನಡೆಯುತ್ತಿತ್ತು. ಸುಭಾಷ್ ತುಂಬಾ ಕಷ್ಟಪಟ್ಟು ನನ್ನ ಹಾಗೂ ಆತನ ಖರ್ಚುಗಳನ್ನು ನಿಭಾಯಿಸುತ್ತಿದ್ದ. ಕೆಲವು ದಿನಗಳ ನಂತರ ನನ್ನ ಎರಡನೇ ಮಾವ ಆಸ್ತಿಯನ್ನು ಭಾಗ ಮಾಡಿದರು. ಹಾಗಾಗಿ ಈಗ ನಮ್ಮ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಹೆಚ್ಚು ಹಣ ಸಂಪಾದಿಸಲು ಸುಭಾಷ್ ಈಗ ತನ್ನ ಸ್ನೇಹಿತನೊಂದಿಗೆ ಬೆಂಗಳೂರಿಗೆ ಬಂದಿದ್ದ. ಹಾಗಾಗಿ ಈಗ ನಾನು ಮತ್ತು ನನ್ನ ಮಗ ಮಾತ್ರ ಮನೆಯಲ್ಲಿರುತ್ತಿದ್ದೆವು. ನನ್ನ ಗಂಡ ಬೆಂಗಳೂರಿನಿಂದ ಹಣ ಕಳುಹಿಸುತ್ತಿದ್ದರು. ಕೆಲವೊಮ್ಮೆ ಅವರೇ ಬಂದು ಹೋಗುತ್ತಿದ್ದರು. ಅವರು ಬಂದು ಎಷ್ಟು ದಿನ ಇರುತ್ತಿದ್ದರೋ ಅಷ್ಟು ದಿನವೂ ನಾವು ಕಾಮಸೂತ್ರವನ್ನು ಎಂಜಾಯ್ ಮಾಡುತ್ತಿದ್ದೆವು. ಆದರೆ ಅವರು ಹೋದ ನಂತರ ನನಗೆ ತುಂಬಾ ಬೇಜಾರಾಗುತ್ತಿತ್ತು. ನನ್ನ ಎಂಜಾಯ್ಮೆಂಟಿಗೆ ಯಾರೂ ಇರುತ್ತಿರಲಿಲ್ಲ. ನನ್ನ ಗಂಡ ಬೆಂಗಳೂರಿಗೆ ಹೋದ ನಂತರ ನನ್ನ ಎರಡನೇ ಮಾವ ನನ್ನ ಮೇಲೆ ಚಾನ್ಸ್ ಹೊಡೆಯಲು ಪ್ರಾರಂಭಿಸಿದರು. ಆದರೆ ಅವರು ನನ್ನ ಗಂಡನಿಗೆ ಕೆಲಸ ಕೊಡದಿದ್ದ ಕಾರಣ ನನಗೆ ಅವರ ಮೇಲೆ ದ್ವೇಷವಿತ್ತು. ಒಂದು ದಿನ ನಾನು ನನ್ನ ಮನೆಯ ಮುಂದೆ ಕುಳಿತಿದ್ದಾಗ ನನ್ನ ಮಾವ ಬಂದು ನನ್ನ ಬಳಿ ಹೇಳಿದರು, ನಾನು ನಿನ್ನ ಗಂಡನಿಗೆ ನನ್ನ ಕೆಲಸದಲ್ಲಿ ಕೆಲಸ ಕೊಡುತ್ತೇನೆ, ಆದರೆ ಮೊದಲು ನೀನು ನನಗೆ ಏನಾದರೂ ಸಹಾಯ ಮಾಡು, ನಂತರ ನಾನು ಕೂಡ ನಿನಗೆ ಏನಾದರೂ ಸಹಾಯ ಮಾಡಬಹುದು. ಅವರು ಸೆಕ್ಸ್ನ ವಿಷಯವಾಗಿ ಮಾತಾಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಯಿತು. ನಾನು ತಿರುಗಿ ಅವರಿಗೆ ಹೇಳ್ದೆ, ನೀವಂದುಕೊಂಡದ್ದು ಎಂದಿಗೂ ನಡೆಯಲು ಸಾಧ್ಯವಿಲ್ಲ ಎಂದೆ. ನನ್ನ ಮಾವ ಹೇಳಿದರು, ನಾನಂತೂ ನಿನ್ನ ಗಂಡನಿಗೆ ಇಲ್ಲಿಯೇ ಕೆಲಸ ಕೊಟ್ಟು ನಿನ್ನ ಒಂಟಿತನವನ್ನು ದೂರ ಮಾಡಲು ಬಯಸುತ್ತಿದ್ದೇನೆ. ಆದರೆ ನೀನು ನಾನು ಬಯಸುತ್ತಿರುವುದನ್ನು ಮಾಡಲು ಸಾಧ್ಯವಿಲ್ಲ ಎನ್ನುತ್ತಿರುವೆಯಲ್ಲ ಎಂದು ಹೇಳಿ ಸ್ವಲ್ಪ ಸಮಯದ ನಂತರ ನನ್ನ ಎರಡನೇ ಮಾವ ಅಲ್ಲಿಂದ ಹೊರಟು ಹೋದರು. ಸ್ವಲ್ಪ ಸಮಯ ನಾನು ಅವರು ಹೇಳಿದ ವಿಷಯದ ಬಗ್ಗೆ ಯೋಚಿಸಿದೆ. ಒಂದು ವೇಳೆ ನಾನು ಮಾವನ ಹತ್ತಿರ ಮಾಡಿಸಿಕೊಂಡರೆ ಸುಭಾಷ್ಗೆ ಒಳ್ಳೆಯ ಕೆಲಸ ಸಿಗುವುದರ ಜೊತೆಗೆ ಒಳ್ಳೆಯ ಸಂಬಳವೂ ಸಿಗಬಹುದು ಅಂದುಕೊಂಡೆ. ಹೀಗೆಯೇ ಕೆಲವು ದಿನಗಳು ಕಳೆದವು. ಸುಭಾಷ್ ಕೂಡ ಮನೆಗೆ ಬಂದಿದ್ದರು. ಆತ ಮನೆಗೆ ಬಂದ ತಕ್ಷಣವೇ ನನ್ನನ್ನು ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿದ. ಬಹಳ ಸಮಯದ ನಂತರ ನಮ್ಮ ಮಿಲನವಾದ್ದರಿಂದ ಇಬ್ಬರೂ ಚೆನ್ನಾಗಿ ಎಂಜಾಯ್ ಮಾಡಿದೆವು. ನಮ್ಮಿಬ್ಬರ ಸಂಭೋಗ ಮುಗಿದ ಮೇಲೆ ನಾನು ಅವರಿಗೆ ಹೇಳಿದೆ, ನೀವೇಕೆ ಇಲ್ಲಿಯೇ ಒಂದು ಒಳ್ಳೆಯ ಕೆಲಸ ಹುಡುಕಿಕೊಂಡು ದುಡಿಯಬಾರದು? ಅವರು ಹೇಳಿದರು, ಇಲ್ಲೇನೂ ಅಷ್ಟೊಂದು ಹಣ ಸಿಗಲ್ಲ. ಅದಕ್ಕೆ ನಾನು ಹೇಳಿದೆ, ನನಗೆ ನಿಮ್ಮನ್ನು ಬಿಟ್ಟು ಇರಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಮ್ಮ ಮಾವ ಇದ್ದಾರಲ್ಲ, ಅವರ ಬಳಿ ನೀವೇಕೆ ಕೆಲಸ ಮಾಡಬಾರದು? ಅದಕ್ಕೆ ಅವರಂದರು, ಅವರು ನನ್ನನ್ನು ಕೆಲಸಕ್ಕೆ ಇಟ್ಟುಕೊಳ್ಳುವುದಿಲ್ಲ. ಏಕೆಂದರೆ ಒಂದು ದಿನ ನಾನು ಅವರ ಅಂಗಡಿಯಲ್ಲಿ ಹಣ ಕದ್ದು ಸಿಕ್ಕಿ ಬಿದ್ದಿದ್ದೆ.
ಆಗ ನನಗೆ ಒಳ್ಳೆ ಹಣ ಸಿಗುತ್ತಿತ್ತು. ಆಗ ನಾನಂದುಕೊಂಡೆ, ಒಂದು ವೇಳೆ ನಾನು ಮಾವನ ಹತ್ತಿರ ಮಾಡಿಸಿಕೊಂಡರೆ ನನ್ನ ಗಂಡನಿಗೆ ಒಳ್ಳೆಯ ಕೆಲಸ ಸಿಗುವುದರ ಜೊತೆಗೆ ಒಳ್ಳೆಯ ಸಂಬಳವೂ ಸಿಗಬಹುದು. ಅದರ ಬೆನ್ನಲ್ಲೇ ಮತ್ತೊಂದು ಯೋಚನೆಯೂ ಬಂತು, ಒಂದ್ವೇಳೆ ಸುಭಾಷ್ಗೆ ಅನುಮಾನ ಬಂದ್ರೆ. ಕೆಲವು ದಿನಗಳ ನಂತರ ಸುಭಾಷ್ ಮತ್ತೆ ಕೆಲಸಕ್ಕೆ ಹೊರಟು ಹೋದ. ಮೊದಲಿಗೆ ನನ್ನ ಮಾವನಿಂದ ಮಾಡಿಸಿಕೊಂಡು ಸುಭಾಷ್ಗೆ ಕೆಲಸ ಕೊಡಿಸುವ ಅಂದುಕೊಂಡಿದ್ದೆ. ಆದರೆ ಆಮೇಲೆ ಮನಸ್ಸು ಬದಲಾಯಿಸಿದೆ. ನಾನು ನನ್ನ ಮನಸ್ಸಿನಿಂದ ಮಾವನಿಂದ ಮಾಡಿಸಿಕೊಳ್ಳುವ ಆಲೋಚನೆಯನ್ನು ತೆಗೆದುಹಾಕಿದೆ. ಆದರೆ ನನ್ನ ಮತ್ತು ನನ್ನ ಮಾವನ ನಡುವಿನ ಲೈಂಗಿಕತೆಯ ಕಥೆಯನ್ನು ದೇವರೇ ಬರೆಯುತ್ತಿದ್ದನು. ಸ್ನೇಹಿತರೇ, ಇದು ಕೆಲವು ದಿನಗಳ ಹಿಂದಿನ ಕತೆ. ಒಂದು ದಿನ ನನ್ನ ಅತ್ತೆ ಅವರ ತವರು ಮನೆಗೆ ಹೋಗಿದ್ದಳು. ನನ್ನ ಗಂಡ ಕೂಡ ಮನೆಯಲ್ಲಿ ಇರಲಿಲ್ಲ. ರಾತ್ರಿಯ ಸಮಯ ನಾನು ಮಲಗಿದ್ದೆ. ನನ್ನ ಮಗನಿಗೆ ಮಧ್ಯಾಹ್ನದಿಂದ ಆರೋಗ್ಯ ಸರಿಯಾಗಿರಲಿಲ್ಲ. ಆದರೆ ರಾತ್ರಿಯಾಗೋಷ್ಟೊತ್ತಿಗೆ ಅವನ ಆರೋಗ್ಯ ಇನ್ನಷ್ಟು ಹದಗೆಟ್ಟಿತು. ಆದರೆ ಇಷ್ಟು ರಾತ್ರಿಯಲ್ಲಿ ಯಾರನ್ನು ಕರೆಯಲಿ ಎಂದು ಯೋಚಿಸುತ್ತಿದ್ದೆ. ನಂತರ ನಾನು ನನ್ನ ಮಾವನ ಕೋಣೆಯ ಹತ್ತಿರ ನಿಂತು ಅವರನ್ನು ಕರೆದೆ. ಸ್ವಲ್ಪ ಸಮಯದ ನಂತರ ಅವರು ಹೊರಗಡೆ ಬಂದರು. ಅವರು ನನಗೆ ಕೇಳಿದರು, ಏನಿಷ್ಟು ರಾತ್ರಿಯಲ್ಲಿ? ಏನು ವಿಷಯ? ಒಂಟಿತನವನ್ನು ಹೋಗಲಾಡಿಸಲು ಬಂದಿರುವೆಯಾ ಹೆಂಗೆ? ನಾನಂದೆ, ಹಾಗೇನಿಲ್ಲ, ನನ್ನ ಮಗ ತೀರಾ ಅಸ್ವಸ್ಥನಾಗಿದ್ದಾನೆ. ಹಾಗಾಗಿ ದಯವಿಟ್ಟು ಇದೊಂದು ಸಹಾಯ ಮಾಡಿ, ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು. ತುಂಬಾ ರಾತ್ರಿಯಾಗಿದೆ, ನಾನೊಬ್ಬಳೇ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ ಎಂದೆ. ಆಗ ನನ್ನ ಮಾವ ಹೇಳಿದರು, ನೀನು ನನ್ನ ಮಾತನ್ನು ಕೇಳಲಿಲ್ಲ, ಹಾಗಾಗಿ ನಾನೇಕೆ ನಿನ್ನ ಮಾತನ್ನು ಕೇಳಲಿ? ನೀನೇ ಕರೆದುಕೊಂಡು ಹೋಗಿ ತೋರಿಸು ಎಂದ. ನಾನಾಗ ಅವನಿಗೆ ಹೇಳಿದೆ, ಮೊದಲು ನನ್ನ ಮಗನನ್ನು ವೈದ್ಯರಿಗೆ ತೋರಿಸೋಣ, ನಂತರ ನೀವು ಬೇಕಾದುದನ್ನು ಮಾಡಿ ಎಂದೆ. ನನ್ನ ಮಾವ ನನ್ನ ಮಗನನ್ನು ವೈದ್ಯರಿಗೆ ತೋರಿಸಲು ನನ್ನ ಜೊತೆ ಬಂದರು. ಅವನ ಚೆಕಪ್ ಮುಗಿದ ನಂತರ ಮನೆಗೆ ಕರೆದುಕೊಂಡು ಬಂದೆವು. ಅವನು ಸ್ವಲ್ಪ ಚೇತರಿಸಿಕೊಳ್ಳುವವರೆಗೂ ಅವರು ನನ್ನ ಕೋಣೆಯಲ್ಲಿಯೇ ಕುಳಿತಿದ್ದರು. ನನ್ನ ಮಗ ಚೇತರಿಸಿಕೊಂಡ ಮೇಲೆ ನಾನು ನನ್ನ ಮಾವನಿಗೆ ಹೇಳಿದೆ, ನೀವು ಈ ವಿಷಯವನ್ನು ಯಾರಿಗೂ ಹೇಳುವುದಿಲ್ಲ ಹಾಗೂ ನನ್ನ ಗಂಡನಿಗೆ ಒಳ್ಳೆಯ ಕೆಲಸ ಕೊಟ್ಟು ಒಳ್ಳೆಯ ಸಂಬಳ ಕೊಡುತ್ತೇನೆ ಎಂದು ಭರವಸೆ ನೀಡಬೇಕು, ಹಾಗಿದ್ದರೆ ಮಾತ್ರ ಎಂದೆ. ನನ್ನ ಮಾವ ಹೇಳಿದರು, ಸರಿ ಪರವಾಗಿಲ್ಲ, ಆದರೆ ಇಂದು ನಾನು ನಿನಗೆ ಮಾಡಲೇಬೇಕು. ಮತ್ತೆ ನನಗೆ ಮನಸ್ಸಾದಾಗಲೆಲ್ಲ ನಾನು ನಿನ್ನ ಮನೆಗೆ ಬರುತ್ತಲೇ ಇರುತ್ತೇನೆ. ಸರಿ, ನೀವು ಗುಟ್ಟಾಗಿ ನಮ್ಮ ಮನೆಗೆ ಬನ್ನಿ. ನಾನು ಅವರ ಷರತ್ತುಗಳನ್ನೆಲ್ಲ ಒಪ್ಪಿಕೊಂಡೆ. ನಂತರ ನಾನು ನನ್ನ ಮಗನನ್ನು ಒಂದು ಕೋಣೆಯಲ್ಲಿ ಮಲಗಿಸಿ ನನ್ನ ಮಾವನನ್ನು ಕರೆದುಕೊಂಡು ಮತ್ತೊಂದು ಕೋಣೆಗೆ ಹೋಗಿ ಬಾಗಿಲನ್ನು ಲಾಕ್ ಮಾಡಿದೆ. ಮಾವ ಹಾಸಿಗೆಯ ಮೇಲೆ ಬಂದು ನನ್ನ ಪಕ್ಕ ಕುಳಿತರು. ಮಾವ ದಡದಡನೆ ತನ್ನ ಎಲ್ಲಾ ಬಟ್ಟೆಗಳನ್ನು ತೆಗೆದು ಕೇವಲ ನಿಕ್ಕರ್ನಲ್ಲಿ ಕುಳಿತಿದ್ದರು. ಆ ದಿನ ನಾನು ಕಪ್ಪು ಬಣ್ಣದ ಸೀರೆಯನ್ನು ಉಟ್ಟಿದ್ದೆ. ಆಗ ಮಾವ ತನ್ನ ಬಾಯಲ್ಲಿ ಉಸುರಿದ, ಹೇ ಪ್ರಾಣಸಖಿ, ನೀನಿಂದು ಬಹಳ ಸುಂದರವಾಗಿ ಕಾಣುತ್ತಿದ್ದೀಯ.
ಅವನು ನನ್ನ ಕೈಗಳನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಂಡ. ಅವನು ಎಳೆದುಕೊಂಡ ರಭಸಕ್ಕೆ ನನ್ನ ಎದೆಯು ಅವನ ಎದೆಗೆ ಬಂದು ಜೋರಾಗಿ ಅಪ್ಪಳಿಸಿತು. ಆ ನಂತರ ಅವನು ತನ್ನ ತೋಳುಗಳನ್ನು ನನ್ನ ತೋಳುಗಳಲ್ಲಿ ಸೇರಿಸಿ ನನ್ನನ್ನು ಜೋರಾಗಿ ತಬ್ಬಿಕೊಂಡು ಆತ ತನ್ನ ತುಟಿಗಳನ್ನು ನನ್ನ ತುಟಿಗೆ ಸೇರಿಸಿ ಜೋರಾಗಿ ಚುಂಬಿಸಲು ಆರಂಭಿಸಿದ. ಅವನು ನಿರಂತರವಾಗಿ ನನ್ನ ತುಟಿಗಳನ್ನು ಕಚ್ಚುವ ಮತ್ತು ಹೀರುವ ಮೂಲಕ ನನ್ನನ್ನು ಲೈಂಗಿಕವಾಗಿ ಪ್ರಚೋದಿಸುತ್ತಿದ್ದನು. ಸ್ವಲ್ಪ ಸಮಯದ ಒಳಗೆ ನಾನು ಕಾಮ ಉತ್ತೇಜನೆಯಿಂದ ಹುಚ್ಚಳಂತಾಗಿದ್ದೆ. ನಂತರ ನಾನು ನನ್ನ ಸೋದರಮಾವನನ್ನು ನನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡು ನಾನು ಅವರ ತುಟಿಯನ್ನು ನನ್ನ ತುಟಿಯಿಂದ ಗಟ್ಟಿಯಾಗಿ ಹೀರಲು ಪ್ರಾರಂಭಿಸಿದೆ. ನಂತರ ನಾವು ಸಂಭೋಗ ಕ್ರಿಯೆಯನ್ನು ಚೆನ್ನಾಗಿ ಎಂಜಾಯ್ ಮಾಡಿದೆವು. ಆ ದಿನ ತುಂಬಾ ಮಜವಾಗಿತ್ತು. ಮತ್ತೆ ಮತ್ತೆ ನನಗೆ ಅವನೊಂದಿಗೆ ಮಾಡಬೇಕು ಎನಿಸಿತು. ಹಾಗಾಗಿ ನಾನು ಅವರಿಗೆ ಹೇಳಿದೆ, ಮಾವ, ದಯವಿಟ್ಟು ನನ್ನ ಗಂಡನಿಗೆ ಕೆಲಸ ಕೊಡಿ, ನೀವು ಕೇಳಿದಾಗಲೆಲ್ಲ ನಾನು ನಿಮ್ಮೊಂದಿಗೆ ಮಾಡಿಸಿಕೊಳ್ಳುತ್ತೇನೆ, ಇಲ್ಲದಿದ್ದರೆ ನಿಮ್ಮಿಷ್ಟ, ನೀವು ನಮ್ಮ ಮನೆಯ ಬಳಿ ಸುಳಿಯಲು ಬೇಡಿ ಎಂದೆ. ಅದಕ್ಕೆ ಅವರು, ಸರಿ ನಾನೆಲ್ಲ ವ್ಯವಸ್ಥೆ ಮಾಡುತ್ತೇನೆ ಎಂದನು. ಆ ರಾತ್ರಿಯ ನಂತರ ನಾನು ನನ್ನ ಸೋದರ ಮಾವನೊಡನೆ ಅನೇಕ ಬಾರಿ ಸಂಭೋಗಿಸಿದೆ. ನಾನು ಅವನಿಂದ ಬಹಳ ಹಣವನ್ನೂ ಕಿತ್ತುಕೊಂಡೆ. ನಂತರ ನಾನು ನನ್ನ ಗಂಡನನ್ನು ಮನೆಗೆ ಕರೆಸಿಕೊಂಡು ಅವರ ಬಳಿ ಕೆಲಸಕ್ಕೆ ಸೇರಿಸಿದೆ. ಹಗಲಿನಲ್ಲಿ ಅವರು ಕೆಲಸಕ್ಕೆ ಹೋಗುತ್ತಿದ್ದರು. ಆ ಸಮಯದಲ್ಲಿ ಮಾವ ನಮ್ಮ ಮನೆಗೆ ಬರುತ್ತಿದ್ದರು. ನಾನು ಹಗಲಿನ ಸಮಯದಲ್ಲಿ ನನ್ನ ಮಾವನಿಂದ ಚೆನ್ನಾಗಿ ಮಾಡಿಸಿಕೊಳ್ಳುತ್ತಿದ್ದೆ. ರಾತ್ರಿಯ ಸಮಯದಲ್ಲಿ ನನ್ನ ಗಂಡನಿಂದ ಮಾಡಿಸಿಕೊಳ್ಳುತ್ತಿದ್ದೆ. ಒಟ್ಟಿನಲ್ಲಿ ನನಗೆ ಸಮಯ ಹೋಗುವುದೇ ತಿಳಿಯುತ್ತಿರಲಿಲ್ಲ. ನನ್ನ ಕತೆ ಇಷ್ಟೇ ಗೆಳೆಯರೇ, ಇದು ನನ್ನ ದಿನನಿತ್ಯದ ಹಣೆಬರಹ. ಸ್ನೇಹಿತರೇ, ನೀವು ನಮ್ಮ ಕತೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.